ನಂದು ಒಂದು ಮಿಸ್ಟೇಕಿಂದ ವಿಡಿಯೋ ಡಿಲೇ ಆಯಿತು. ಹ್ಯಾಲೋವೀನ್ ಕಾರ್ನಿವಲ್ ಇತ್ತು ಅವಳದು. ಮೈರಾ ನೋಡಿ, ಮೈರಂದೆಲ್ಲ ಲೈಟ್ ಲೈಟ್ ಬರುತ್ತೆ.
Oh my God! I'm a pumpkin eat. Hello.
Hi everyone, welcome back to my channel. ಇದು ಹ್ಯಾಲೋವಿನ್ ವಿಡಿಯೋ. ಇದು ವಿಡಿಯೋ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಆ್ಯಕ್ಚುಲಿ ಇದು ಆಗಿದ್ದು 31ಗೆ. ನಾನು 1 ತಾರೀಕು 2 ತಾರೀಕಿಗೆ ಹಾಕೋಣ ಅಂತ ಹೇಳಿಬಿಟ್ಟು ಎಡಿಟ್ ಎಲ್ಲ ಮಾಡಿದ್ದೆ. ಬಟ್ ನಂದು ಒಂದು ಮಿಸ್ಟೇಕಿಂದ ವಿಡಿಯೋ ಡಿಲೇ ಆಯಿತು. ಎಲ್ಲ ಮಾಡಿದ್ದೆ, ಎಲ್ಲ ಎಡಿಟ್ ಮಾಡಿ ಎಲ್ಲ ಸೇವ್ ಮಾಡಬೇಕಾದ್ರೆ ಸೇವ್ ಮಾಡೋಕ್ಕೆ ಹೋಗಿ ಬೈ ಮಿಸ್ಟೇಕಾಗಿ ಡಿಲೀಟ್ ಬಟನ್ ಒತ್ತಿಬಿಟ್ಟೆ. ಅದು ವಿಡಿಯೋನು ರಿಕವರ್ ಆಗಲಿಲ್ಲ. ಸೊ ಮತ್ತೆ ಎಲ್ಲ ಎಡಿಟ್ ಮಾಡಿ ಮಾಡಬೇಕಾಯ್ತು. ಬಿಡ್ಬೋದಿತ್ತು ಈ ವಿಡಿಯೋನ, ಹೋಗಲಿ ಬಿಡು ಬಿಟ್ಬಿಡೋಣ ಅಂದ್ಕೊಂಡೆ. ಬಟ್ ಪಾಪ ಮಕ್ಕಳು ಯಾವಾಗಿಂದ ಎಕ್ಸೈಟೆಡ್ ಇದ್ದರು, ಅಮ್ಮ ಹ್ಯಾಲೋವಿನ್ ವಿಡಿಯೋ ಹಾಕು, ಅಮ್ಮ ಹ್ಯಾಲೋವಿನ್ ವಿಡಿಯೋ ಹಾಕು ಅಂತ ಹೇಳಿ. ಆಮೇಲೆ ಅವ್ರ ಪಾಪ ಕಾಸ್ಟ್ಯೂಮ್ಸ್ ಎಲ್ಲ ಹಾಕ್ಕೊಂಡು ವೀಡಿಯೋಗೆಲ್ಲ ಶೂಟೆಲ್ಲ ಮಾಡಿದರು, ಕ್ಯಾಂಡಿ ಹಾಲೆಲ್ಲ ಮಾಡಿದರು. ಮತ್ತು ನನಗೆ ಇರಲಿ, ನನಗೆ ಸ್ವಲ್ಪ ಕಷ್ಟ ಆದರೂ ಅಡ್ಡಿಲ್ಲ, ಮಾಡೋಣ, ಅವ್ರಿಗೆ ಒಂದು ಸ್ವಲ್ಪ ಖುಷಿ ಆಗತ್ತಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಎಲ್ಲ ಎಡಿಟ್ ಮಾಡಿ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಯಿತು. ಸೊ ಇದು ವಿಡಿಯೋ ಎರಡೆರಡು ಸಲ ಎಡಿಟ್ ಮಾಡ್ದಂಗೆ ಆಯ್ತು ನಾನು, ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಆಯಿತು. ಬಟ್ ನೋ ಪ್ರಾಬ್ಲಮ್, ಇಂಥ ಚಿಕ್ಕ ಚಿಕ್ಕ ಮಿಸ್ಟೇಕ್ಸಿಂದನೇ ನಾವು ಕಲಿತಾ ಹೋಗ್ತೀವಲ್ಲ. ಸೊ ಪ್ಲೀಸ್ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ.
Happy Halloween!
ಹಾಂ, ಜಸ್ಟ್ ಸ್ಕೂಲಿಂದ ಬಂದ್ಲು ನೋಡಿ, ಹ್ಯಾಲೋವಿನ್ ಕಾರ್ನಿವಲ್ ಇತ್ತವಳು.
You look like a vampire. <laughs> Vampire like me.
ಇದೇನು ಹ್ಯಾಲೋವಿನ್ ಗಿಫ್ಟ್? ಏನು ಕೊಟ್ಟಾರದ ಕೈಯಲ್ಲಿ?
Copper and toya and pumpkin squishy ಹಿಂಗ್ ಬರ್ತದ. ಆಮೇಲೆ ಚಾಕ್ಲೇಟ್, ಆಮೇಲೆ ಕುಷ್ಪಾಪ. ಆಮೇಲೆ ಇದು ಒಳಗೆ ವ್ಯಾಂಪೈರ್ ಮರಗು ಅದ.
ಮೈರಾಗು ತಂದಿ.
ಆಮೇಲೆ ಇದು ಡ್ರಾಯಿಂಗ್ ಮಾಡಿದ್ರೆ.
ಬಾ ಬಾ ಬಾ, ಒಳಗೆ ಬರ್ರಿ.
I want the vampire. ಇದು ಕ್ಯಾಂಡಿ.
ಹ್ಯಾಲೋವಿನ್ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗಿದ್ದಾರೆ. ಮೈರಾ ನೋಡಿ, ಮೈರಂದೆಲ್ಲ ಲೈಟ್ ಲೈಟ್ ಬರುತ್ತೆ. ಆಮೇಲೆ ನಾವು ಹೊರಗೆ ಹೋಗ್ತಾ ಇರೋದ್ರಿಂದ ಇಲ್ಲಿ ಕ್ಯಾಂಡೀಸ್ ಇಟ್ಟಿದ್ದೀವಿ, ಯಾರು ಬೇಕಾದರೆ ಬಂದವರು ತೊಗೊಂಡು ಹೋಗ್ಬೋದು. ಆಮೇಲೆ ಇವ್ಳು ಚಳಿ ಇದೆ, ಆದರೂ ಇವಳಿಗೆ ಡ್ರೆಸ್ ತೋರಿಸೋದಿದೆ. ಸೊ ಇವಳು ಮರ್ಮೇಡ್ ಆಗಿದ್ದಾಳೆ ಹ್ಯಾಲೋವಿನಿಗೆ.
Okay, your Halloween bucket. Another your Halloween bucket. Okay, your Halloween bucket. Your Halloween bucket.
ಒಂದೊಂದು ಅವತಾರ.
<laughs>
<laughs> So ಈಗ ಟ್ರಿಕ್ ಆರ್ ಟ್ರೀಟಿಗೆ ಹೋಗ್ತಾ ಇದ್ದೀವಿ.
My hands are full.
ಅಲ್ಲಿ ಒಂದು 2-3 ಮನೆಗೆ ಹೋಗಿ ಬಂದ್ವಿ ಈಗ.
See, my hands are full. Mama, see, my hands are full.
ಹಾಂ ಹಾಂ, give it to me.
I forgot to stop that.
So let's go trick or treat. ಆ ಕಡೆ ಹೋಗೋಣ ಬಸ್ ಸ್ಟ್ರೀಟ್ ಬಾ. ಅಕ್ಟೋಬರ್ ತಿಂಗಳು ಬಂತಂದರೆ ಸಾಕು, US, Canada ಈ ಕಡೆ ಎಲ್ಲ ಪಂಪ್ಕಿನ್ಸು, ಹ್ಯಾಲೋವಿನ್ ಕಾಸ್ಟ್ಯೂಮ್ಸು, ದೆವ್ವಗಳ ಕಾಸ್ಟ್ಯೂಮ್ಸ್ ಎಲ್ಲ ಕಡೆ ಶಾಪಲ್ಲೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹ್ಯಾಲೋವಿನ್ ಥೀಮಿಂದ ಏನೇನು ಬೇಕು ಐಟಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಹ್ಯಾಲೋವಿನ್ ಅಂದರೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹ್ಯಾಲೋವಿನು ಅಕ್ಟೋಬರ್ 31ಗೆ ಸೆಲೆಬ್ರೇಟ್ ಮಾಡ್ತಾರೆ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹೀಗೆ ಅವ್ರಿಗೆ ಇಷ್ಟವಾಗಿರೋ ಕಾಸ್ಟ್ಯೂಮ್ಸು, ಕೆಲವರು ಮೂವಿ ಕ್ಯಾರೆಕ್ಟರ್ ಕಾಸ್ಟ್ಯೂಮ್ಸ್ ಹಾಕ್ಕೋತಾರೆ, ಕೆಲವರು ದೆವ್ವಗಳ ಕಾಸ್ಟ್ಯೂಮ್ಸ್ ಹಾಕ್ಕೋತಾರೆ. ಇಲ್ಲೆಲ್ಲ ಹಾಕ್ಕೊಂಡಿದ್ದಾರೆ ನೋಡಿ. ಕೆಲವರು ಅವ್ರಿಗೆ ಯಾವುದು ಸ್ಕೇರಿ ಕಾಸ್ಟ್ಯೂಮ್ಸ್ ಹಾಕ್ಕೋಬೋದು, ಇಂಥದ್ದೆಲ್ಲ ಕಾಸ್ಟ್ಯೂಮ್ಸ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ಯಾರೆಲ್ಲ ಡೆಕೋರೇಷನ್ಸ್ ಮಾಡಿರ್ತಾರಲ್ಲ ಮನೆ ಮುಂದೆ, ಅವ್ರ ಮನೆಗೆ ಹೋಗಿ ಟ್ರಿಕ್ ಆರ್ ಟ್ರೀಟ್ ಅಂತ ಹೇಳಿಬಿಟ್ಟು ಬಾಸ್ಕೆಟ್ ತೊಗೊಂಡು ಹೋಗ್ತಾರೆ. ಯೂಶ್ವಲಿ ಎಲ್ಲ ಅವರು ಕ್ಯಾಂಡೀಸ್ ಆಗಿರ್ಬೋದು, ಸಣ್ಣ ಸಣ್ಣ ಗಿಫ್ಟ್ಸ್ ಆಗಿರ್ಬೋದು, ಬೇರೆ ಬೇರೆ ಐಟಮ್ಸು ಹಿಂಗೆ ಮಕ್ಳಿಗೆ ಖುಷಿ ಆಗೋ ರೀತಿ ಎಲ್ಲರೂ ಕೊಡ್ತಾರೆ. ನಾವು ಹೇಗೆ ಸಂಕ್ರಾಂತಿ ಟೈಮಿಗೆ ಎಲ್ಲರ ಮನೆಗೂ ಸಂಕ್ರಾಂತಿ ಕಾಳು ಹಂಚಕ್ಕೆ ಹೋಗ್ತೀವಲ್ಲ, ಅದೇ ರೀತಿ ಇವರು ಟ್ರೀಟ್ಸ್ಗೋಸ್ಕರ ಹೋಗ್ತಾರೆ ಮನೆ ಮನೆಗೆ ಮಕ್ಕಳು. ಅದು ಒಂಥರ ಫನ್ನು. ಸೊ ಇದು ಹ್ಯಾಲೋವೀನ್ ಅನ್ನೋದು ಯಾಕೆ ಮಾಡ್ತಾರೆ ಅಂದರೆ, ಇದಕ್ಕೊಂದು ಏನ್ಷಿಯಂಟ್ ಒಂದು ಹಿಸ್ಟ್ರಿ ಇದೆ ಇವ್ರದ್ದು. ಅಂದರೆ ಒಂದು 2000 ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಅದು UK ಅಲ್ಲಿ, ಯುರೋಪ್ ದೇಶದಲ್ಲಿ ಸಮ್ಮರ್ ಸೀಸನ್ ಮುಗಿದು ವಿಂಟ್ರ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಸಮ್ಮರಲ್ಲಿ ಎಲ್ಲ ಕಟಾವೆಲ್ಲ ಮಾಡ್ತಾರಲ್ವ, ಅಂದರೆ ಹಾರ್ವೆಸ್ಟ್ ಸೀಸನ್ ಇರುತ್ತೆ. ಎಲ್ಲ ತರಕಾರಿ ಬೆಳೆದಿದ್ದು ಇದು ಎಲ್ಲ ಫಾರ್ಮರ್ಸ್ ಎಲ್ಲ ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿ ನೆಕ್ಸ್ಟು ವಿಂಟರಿಗೆ ರೆಡಿ ಆಗ್ತಾರೆ. ಸೊ ಅವ್ರದ್ದು ಬಿಲೀಫ್ ಏನಿತ್ತಂದರೆ, ಇದು ಸಮ್ಮರ್ ಮುಗಿದು ವಿಂಟ್ರ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂದು ತೆಳ್ಳದಾದಂಥ ಒಂದು ಪರ್ದೆ ಕ್ರಿಯೇಟ್ ಆಗಿರುತ್ತೆ ಜೀವಲೋಕಕ್ಕೂ ಮತ್ತು ಮೃತ್ಯುಲೋಕಕ್ಕೂ ಅಂತ What are you doing, Myra?
ಹೇಳಿಬಿಟ್ಟು. So ಆ ಟೈಮಲ್ಲಿ ಮೃತ ಆತ್ಮಗಳು ಏನಿದೆ ಅವರು ದಾರಿ I can ತಪ್ಪಿಬಿಟ್ಟು do it.
Bye. Okay, come on.
ಭೂಲೋಕಕ್ಕೆ ಅಥವಾ ಜೀವಲೋಕಕ್ಕೆ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಇತ್ತು.
Bye.
ಸೊ ಅವರು ಬರಬಾರ್ದು ಅಂತ ಆ ದೆವ್ವಗಳನ್ನು ಓಡ್ಸೋಕ್ಕೋಸ್ಕರ ಇವರು ಅವ್ರದ್ದು ತೋಟದಲ್ಲಿದ್ದಿದ್ದು, ಹೊಲದಲ್ಲಿದ್ದಿದ್ದು ಅದು ಪಂಪ್ಕಿನಲ್ಲಿ ಲೈಟ್ಸ್ ಎಲ್ಲ ಹಾಕಿ ಅದನ್ನು ಗ್ಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಬೇರೆ ಬೇರೆ ವೇಷಭೂಷೆಗಳನ್ನೆಲ್ಲ ಹಾಕಿಬಿಟ್ಟು ದೆವ್ವಗಳನ್ನು ಹೆದರ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಹೆದರಿ ಅವ್ರು ಈ ಕಡೆ ಬರಬಾರ್ದು, ಅವ್ರ ಲೋಕದಲ್ಲೇ ಇರಬೇಕು ಅಂತ. ಸೊ ಆವಾಗಿಂದ ಇದು ಒಂದು ಪದ್ಧತಿನ ಫಾಲೋ ಮಾಡ್ಕೊಳ್ತಾ ಬಂದಿದ್ದಾರೆ. ಆಮೇಲೆ ಯಾವಾಗಿಂದ ಕ್ರಿಶ್ಚಿಯಾನಿಟಿ ಸ್ವಲ್ಪ ಜಾಸ್ತಿ ಬೂಮ್ ಆಗಕ್ಕೆ ಸ್ಟಾರ್ಟ್ ಆಯಿತು, ಆವಾಗ ಅವರು ಇದನ್ನು ಆಲ್ ಸೇಂಟ್ಸ್ ಡೇ ಅಂತ ಕರೆದ್ರು.
Hello.
ಅಂದರೆ ಆಲ್ ಹ್ಯಾಲೋ ಈವ್ ಅಂತ ಕರೆದ್ರು. ಸೊ ಆವಾಗಿಂದ ಹ್ಯಾಲೋವೀನ್ ಹ್ಯಾಲೋವೀನ್ ಅಂತ ಆಯಿತು. ಅಂದರೆ ಈ ಟೈಮಿಗೆ ಇದನ್ನೆಲ್ಲ ಈಗ ಫನ್ ವೇಯಲ್ಲಿ ಮಾಡ್ತಾರೆ. ಹಿಂಗೆ ಕಾಸ್ಟ್ಯೂಮ್ಸ್ ಹಾಕ್ಕೊಂಡ್ಬಿಟ್ಟು ಎಲ್ಲ ಕಡೆ ಹೋಗಿ ಟ್ರಿಕ್ ಆರ್ ಟ್ರೀಟ್ ಅಂತ ಹೇಳಿಬಿಟ್ಟು ಕ್ಯಾಂಡೀಸ್ ತೊಗೊಂಡು ಇದು ಒಂದು ಫ್ಯಾಮಿಲಿ ಒಕೇಶನ್ ಆಗು ಮಾಡ್ತಾರೆ. ನಮ್ಮಲ್ಲೆಲ್ಲ ನಾವು ಮಹಾಲಯ ಅಮಾವಾಸ್ಯೆ ಮಾಡ್ತೀವಲ್ಲ ಪಿತೃಪಕ್ಷದಲ್ಲಿ, ಅದೇ ಥರ ಇವ್ರದ್ದು. ಈ ರೀತಿ ಹಾಂಟೆಡ್ ಹೌಸಸ್ ಮಾಡ್ತಾರೆ, ಭೂತಗಳ ಮನೆ ಥರ ಮಾಡಿಬಿಟ್ಟು ಎಲ್ಲ ಮ್ಯೂಸಿಕ್ ಎಫೆಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸ್ವಲ್ಪ ಹೆದರಿಕೆನೂ ಆಗುತ್ತೆ. ಈ ಮನೆಗೆ ಹೋಗಿದ್ವಿ, ಇದು ತುಂಬ ಹೆದರಿಕೆ ಅನ್ನಿಸ್ತು ನನಗೆ. ಅದಕ್ಕೆ ಮತ್ತೆ ಬೇಡ ಮಕ್ಳು ಕರ್ಕೊಂಡು ಒಳಗೆ ಹೋಗೋದು ಅಂತ ಅಲ್ಲಿಂದ ನಾವು ಸೀದಾ ಮನೆಗೆ ಬಂದ್ವಿ.
ಹಾಯ್, ಈಗ ನಾವು ಎಲ್ಲ ಹ್ಯಾಲೋವೀನ್ ಕಾಸ್ಟ್ಯೂಮ್ ತೆಗಿದ್ವಿ. ಆಮೇಲೆ ಈಗ ನಾವು ನಾರ್ಮಲ್ ಡ್ರೆಸ್ ಹಾಕೊಂಡಿವಿ ಈಗ. ಆಮೇಲೆ ಇದು ನಾವು ಹ್ಯಾಲೋವೀನ್ ತಕೊಂಡಿದ್ವಿ. ನಮ್ದು ಮತ್ತು ಮೈರನ್ ಕಂಪೇರಿಂದ ನಮ್ಮ ಕಡೆ ಜಾಸ್ತಿ ಅದ, ಆಮೇಲೆ ಫುಲ್ ಅದ. ಯಾಕಂದರೆ ನಾನು ಸ್ಕೂಲ್ ಹೋಗ್ದೆ ಫ್ರೈಡೇ ಮೇಲೆ, ಆಮೇಲೆ ಅಕ್ಕಿ ಪ್ರೀ ಸ್ಕೂಲ್ ಮೇಲೆ ಇರ್ತಲ್ಲ, ಸೊ ಫ್ರೈಡೇ ಅಕ್ಕಿಗೆ ಸ್ಕೂಲ್ ಇಲ್ಲ. ಸೊ ಈಗ ನಾ ತೋರಿಸ್ತೀನಿ ನನ್ನ ಕಡೆ ಏನದ. ಸೊ ಫಸ್ಟ್ ನಾ ತಂಪೆಲ್ಲ ಮಾಡ್ತೀನಿ. ಓಕೆ, ಈಗ ನಾನು ಫಸ್ಟ್ ಐಟಮ್ ತೋರಿಸ್ತೀನಿ. ಕಪ್ ಅದ. ಇದು ಟೀಮ್ ಹಾರ್ಟನ್ಸ್ ಕಪ್. ಆಮೇಲೆ ಆ ಟೀಮ್ ಹಾರ್ಟನ್ಸ್ ಥರ ಅದ, ಬಟ್ ಟೀಮ್ ಹಾರ್ಟನ್ಸ್ ಕಪ್ ಅಲ್ಲ. ಹ್ಯಾಲೋವೀನ್ ಥೀಮ್ದದ, ಹ್ಯಾಲೋವೀನ್ ಇಲ್ಲಿ ಹೇಳದ. ಆಮೇಲೆ ಇದು ಕುಡಿಯೋದ ಹಿಂಗೆ ತೆಗ್ದು, ಆಮೇಲೆ ಅದ ಹಿಂಗೆ ಕುದಿಯೋ ಮುಂದೆ ಇಲ್ಲೇ ಸ್ಪಾಟ್ ಅದ, ಅಲ್ಲಿ ಹಾಕಿ ಆಮೇಲೆ ಕುಡಿಬೋದು. ಆಮೇಲೆ ಇದು ಸ್ಟ್ರಾ ಅದ, ಇದು ಒಳಗೆ ಫಿಟ್ ಆಗ್ತದ. ಲಾಲಿಪಾಪ, ಜಾಲಿ ರ್ಯಾಂಚರ್ಸ್ ಅದು ಕ್ಯಾಂಡಿ ಅದ. ಆಮೇಲೆ ಅದದ್ದು ಲಾಲಿಪಾಪ. ಆಮೇಲೆ ಇದು ಇವತ್ತು ಸ್ಕೇಟಿಂಗ್ ಹೋಗಿದ್ವಿ, ಆಮೇಲೆ ಇದು ಸಿಕ್ತ. ಆಮೇಲೆ ಕ್ಯಾಂಡಿ ಬಕೆಟ್ ಮೇಲೆ ಹಾಕ್ತೆ. ಸೊ ಇಲ್ಲಿ ಸ್ಟಿಕ್ ಇರ್ತದ, ಆಮೇಲೆ ಇಲ್ಲಿ ಪೌಡರ್ ಇರ್ತದ, ಆಮೇಲೆ ಡಿಪ್ ಮಾಡಿ ತಿನ್ನೋದ. ಸ್ಕಿಟಲ್ಸ್ ಹಿಂಗೆ ಸ್ಲೋ ಮಂಚ ಮಾಡೋದ. ಆಮೇಲೆ ಸ್ಟಿಕ್ಕರ್ ಇದು ತೆಕ್ಕೋತಿ, ಆಮೇಲೆ ಎಲ್ಲರೂ ಹಾಕೋದ. ಆಮೇಲೆ ಚಾಕ್ಲೇಟ್.
ಆಮೇಲೆ ಇದು ಚಿಪ್ಸ್, ಇದು ಸ್ಮಾಲ್ ಕ್ಯಾಂಡಿ, ನಂಗೆ ಗೊತ್ತಿಲ್ಲ ಏನಂತ. ಇದು ಮಿಲ್ಕಿ ವೇ. ಆಮೇಲೆ ನಿಂಗೆ ಗೊತ್ತದ ಇದೇನದ?
Whistle.
Whistle. Skeleton. Shake ಮಾಡೋದ. ಆಮೇಲೆ ಇದು ನೋಡ. ಸೊ ಇದು ಹಿಂಗೆ ಫಿಂಗರ್ ಅದ ಅಲ್ಲ, ಆಮೇಲೆ ಇದು ಬ್ಲಡ್ ಒಳಗೆ ಹಿಂಗೆ ಹೋಗ್ತದ. ಆಮೇಲೆ ಇದು ನೇಲ. ಆಮೇಲೆ ಇದು ಹಿಂಗೆ ಪಾರ್ಟಿಂದ ಫಿಂಗರಿಂದ ಫಿಂಗರ್. ಆಮೇಲೆ ಕಣ್ಣಿರ್ತದ, ಎಲ್ಲ ಇರ್ತದ. ನಂಗೆ ಗೊತ್ತಿಲ್ಲ ಏನದ, ಬಟ್ ನಾ ಅನ್ಕೊಂಡೆ ಹಿಂಗೆ. ಆಮೇಲೆ ಹಿಂಗೆ ಸ್ಪಂಜ್ ಮಾಡಿ ಆಮೇಲೆ ಬರ್ತದ.
ಟ್ಯಾಟೂ ಥರ.
ಆಮೇಲೆ ಇದು ಸ್ಟ್ರೆಚಿ ಸ್ಕೆಲೆಟನ್.
ಸ್ಟ್ರೆಚಿ ಸ್ಕೆಲೆಟ್.
ಇದು ಹಿಂಗೆ blah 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 blah.
Ghost.
Spider.
Okay.
Hi.
ಹ್ಞೂ.
ಇದು ಪರ್ಸನ್ ನಂಗದ.
ಹ್ಞೂ.
ಇದು ಕ್ಯೂಟ್ ಅದ.
ಹ್ಞೂ, ನಿನ್ನ ಥರ. ನಿನ್ಗೆ ಏನೇನು ಕ್ಯಾಂಡಿ ಸಿಕ್ತು ತೋರಿಸು. Show your trick or treat basket.
ಇದು ನಂಗೆ
ಹಾಂ.
ಇದು ಮೇಲೆ ಕ್ಯಾಂಡಿಯ ಮನೆಗೆ ಬಾಸ್ಕೆಟ್ ಬಂತ.
ಹ್ಞೂ.
ಆಮೇಲೆ ನಾನು ಪಿಕ್ ಮಾಡಿದ್ದೆ ಮನೆಗೆ ಬಾಸ್ಕೆಟ್ ಮೇಲೆ.
ಓಕೆ. ಹ್ಞೂ.
ಓ,
ಮತ್ತೇನೇನದ ತೋರಿಸು ನಿನ್ನ ಬಾಸ್ಕೆಟಲ್ಲಿ.
ನಾನು ಈಗ ಡಂಪ್ ಮಾಡ್ತೀನಿ.
ಓಕೆ.
ಓ ವಾ,
Trick or treat.
The gummy.
ಹ್ಞೂ.
ಆಮೇಲೆ the ಮಸ್ತ್ ಗಮ್ಮಿ ಅದ.
ಹ್ಞೂ.
ಆಮೇಲೆ the chocolate ಇರ್ತದ.
ಹ್ಞೂ. ಹ್ಞೂ.
ಆಮೇಲೆ ಇದು ಹಶ್ ಚಾಕ್ಲೇಟ್ ಹಿಂಗೆ ಟಚ್ ಮಾಡಿ ಬೈಟ್ ಮಾಡೋದು.
ಹ್ಞೂ. ಹ್ಞೂ.
ಆಮೇಲೆ ಲಿಕ್ಕ ಇದು ಲೆಮನ್ ಫ್ಲೇವರ್ ಕ್ಯಾಂಡಿ.
ಹ್ಞೂ. ಹ್ಞೂ ಹ್ಞೂ, ಲೆಮನ್ ಫ್ಲೇವರ.
ನಾನು ಬ್ಲೂ ಒನ್ ತಿಂದಿದ್ದೆ.
ಹ್ಞೂ.
ಈಗ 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 ಎಲ್ಲೋ ಅಷ್ಟೇ ಬೇಕಿತ್ತು.
ಓಕೆ.
ಅದಕ್ಕೆ ನಾನು ಬ್ಲೂ ಒನ್ ತಿಂದಿದ್ದೆ.
ಓ, ಬ್ಲೂ ಅಂತ ತಿಂದು ಎಲ್ಲೋ ಅಷ್ಟೇ ಬೇಕಿತ್ತಂತೇಳಿ.
ಹಾಂ, ಅದಕ್ಕೆ
ಓಕೆ. ಹ್ಞೂ.
ಚಿಕ್ಕ ಟ್ರೀಟ್ ಮೇಲೆ ನಾನು ಎಷ್ಟು ತಗೊಂಡಿದ್ದೆ.
ಹ್ಞೂ.
ಸೊ ಫಸ್ಟ್ ಸ್ಟ್ರೆಚ್.
ಹ್ಞೂ.
ಆಮೇಲೆ ಹೆಂಗೆ ತಿನ್ನೋದು?
ಹ್ಞೂ.
ಆಮೇಲೆ the bracelet ನೆಕ್ಲೆಸ್ಗೆ ಮಾಡ್ಕೊಳ್ಬೇಕು ನಾಳೆ.
glow stick. ನೈಟ್ ರಾತ್ರಿಗೆ ಗ್ಲೋ ಆಗ್ತದಲ್ಲ, ಡಾರ್ಕಲ್ಲಿ ಗ್ಲೋ ಆಗ್ತದೆ, right?
Kit Kat, Kit Kat.
ಹ್ಞೂ.
Two Hershey's.
ಹ್ಞೂ.
Two Hershey's matching.
ಹ್ಞೂ.
ಆಮೇಲೆ the M&M's, M&M's, peanut butter M&M's ಕೊಟ್ಟಿದ್ರು.
ಓಕೆ.
By ಅಕ್ಕಿಯ ನಾನು ಕೊಟ್ಟಿದ್ರು. ಆಮೇಲೆ ಬಾಸ್ಕೆಟ್ ಮೇಲೆ ನಾನು ಬಾಸ್ಕೆಟ್ ಮೇಲೆ ಹಾಕಿದ್ರು.
ಓಕೆ.
The stretching stick.
ಹ್ಞೂ.
ಇದು ಸ್ಲಿಂಕಿ ಸ್ಟ್ರೆಚ್ ಮಾಡಬೇಕು ಹಿಂಗೆ.
ಹ್ಞೂ. ಹ್ಞೂ.
ಆಮೇಲೆ ಮಾಡಿದ ಹಿಂಗೆ ಸ್ಟ್ರೆಚ್ ಮಾಡಿ ಹಿಂಗೆ ಮಾಡಬೇಕು.
ಹ್ಞೂ. ಹ್ಞೂ.
ಇದು ಕಟ್ ಕೊಡಬೇಕು.
ಹ್ಞೂ. ಹ್ಞೂ.
ಪಾಪ್ಕಾರ್ನಿಗೆ ತಿನ್ನಬೇಕು, ಮೂವಿ ಅಲ್ಲಿಗೆ ನೋಡಬೇಕು.
ಹ್ಞೂ.
ಅದಾದ್ಮೇಲೆ ಅದ ಕಡ ಅಕ್ಕಿಗೆ ಕೊಡಬೇಕು.
ಓಕೆ.
ಅದಕ್ಕೆ
ಹ್ಞೂ.
ಇದು ಸ್ನಿಂಕಿಸ್ ಕ್ಯಾಂಡಿ, ಸ್ನಿಂಕಿಸ್ ಕ್ಯಾಂಡಿ.
ಹ್ಞೂ.
ಆಮೇಲೆ ಇದು ಫುಲ್ ಅದ.
ಹ್ಞೂ.
ಆಮೇಲೆ
<laughs> ಹ್ಞೂ.
ಚೂ ಮಾಡಬೇಕು. ಅದು ಸ್ಮಾಲ್ ಕ್ಯಾಂಡಿ ಅಂತಿರ್ಬೇಕು.
ಹ್ಞೂ. ಸ್ನಿಕರ್ಸ್.
ಇದು ಸ್ನಿಕರ್ಸ್ ಅಲ್ಲ.
ಹ್ಞೂ.
ಇದು ಸ್ನಿಕರ್ಸ್ ಚ್ಯೂಯಿಂಗ್ ಗಮ್.
ಹ್ಞೂ.
ನಿನ್ನ ಅಮ್ಮ ಓಪನ್ ಮಾಡಿ ತಿನ್ನಿದ್ರು.
<laughs>
ಇದು ಫಿಂಗರ್.
ಹ್ಞೂ.
ಆಮೇಲೆ ಇದು ಹ್ಯಾಂಡ್ಸ್.
ಹ್ಞೂ. ಹ್ಞೂ.
ಆಮೇಲೆ ಕಣ್ಣು ಎತ್ತುತ್ತೆ.
ಹ್ಞೂ.
ಟು ಕಣ್ಣು ಮತ್ತು ಫಿಂಗರ್ ಮತ್ತು ಕೈಯ ಮತ್ತು ಕಾಲ
ಹ್ಞೂ. ಹ್ಞೂ.
ಮತ್ತು ಆಗ್ತದ. ಇದು ಮ್ಯಾಚಿಂಗ.
ಹ್ಞೂ.
ಇದು bracelet. Did I get two bracelets?
ಹ್ಞೂ.
Did I get two of these?
Yeah.
They give me one orange and I get this purple.
ಹ್ಞೂ. ಹ್ಞೂ.
ಇದು ಮತ್ತೆ ಮಾಡಿದ್ದು.
ಹ್ಞೂ. ನೆಕ್ಸ್ಟ್ ಆಯ್ತಾ, ಮುಗೀತಷ್ಟೆ.
ಈಗ ಇದು ಮತ್ತೆ ಮಾಡಬೇಕು.
ಇಲ್ಲ, ಮತ್ತೆ ಸಾಕೀಗಷ್ಟೆ. So this was your candy.
ಆಮೇಲೆ ಇದು Drip ಮಾಡಿ ತಿನ್ನುದು.
ಇದು ಗಮ್ಮಿ, ಇದು ಗಮ್ಮಿ.
ಹ್ಞೂ ಹ್ಞೂ
ಆಮೇಲೆ ಅದು ಚೂಚು ಅನ್ನು ಬಿಸಿ ಎಲ್ಲ ಅದ ಅನ್ನು ಅದ.
ಹ್ಞೂ. I ask you a quick question. ನಾನು ನಿಂಗೆ ಒಂದು ಕ್ವೆಶನ್ ಕೇಳ್ತೀನಿ. ಸೊ ಇಷ್ಟೆಲ್ಲ ಕ್ಯಾಂಡಿ ನಿಂಗೆ ಸಿಕ್ತಲ್ಲ ಮಾಯರಾ, ನೀ ಇದೆಲ್ಲ ಒಂದೇ ದಿವ್ಸ ತಿಂತಿ ಈಗ? ಹಾಂ, ಹೇಳು, ಏನು ಮಾಡ್ತಿ?
ನಾನು ಎರಡು ತಿಂತೀನಿ.
ಎರಡು ತಿಂತಿ? ಇಷ್ಟೆಲ್ಲ ತಿಂತಿ ಒಂದೇ ದಿವಸ? ಇದೆಲ್ಲ ತಿಂತಿ? ಮತ್ತು ಯಾವಾಗ ತಿನ್ನೋದು?
3 p.m.
3 PM.
Is the same.
So ಇದೆಲ್ಲ ಒಂದೇ ಸಲ ತಿಂದರೆ ಏನಾಗ್ತದ? ಹಾಂ, ಏನಾಗ್ತದೆ? ಜೋರಾಗಿ ಹೇಳ, ಏನಾಗ್ತದೆ?
ಹೊಟ್ಟೆಯ ಬೆಟ್ಟರ್ ಆಗ್ತದೆ.
ಹಾಂ, ಹೊಟ್ಟೆ ಬಿಟರ್ ಆಗ್ತದ, ನೋಯಿಸ್ತದ, ಹಾಂ, ಟಮ್ಮಿ ಬೂಬು ಆಗ್ತದೆ. ಹಾಂ,
ತಿಂದಿದ್ದು ಆಗಿದೆ ಭಾಳ ಕಮ್ಮಿ ಆಗ್ತದೆ.
ಏನು ಕಮ್ಮಿ ಆಗ್ತದೆ?
ಎರಡು ತಿಂದಿದ್ದೆ
ಎರಡು ತಿಂದರೆ
ಕಮ್ಮಿ ಆಗ್ತದೆ ಹೊಟ್ಟೆ.
ಹೊಟ್ಟೆ ನೋವು ಕಮ್ಮಿ ಆಗ್ತದೆ. ಆಮೇಲೆ ಫುಲ್ ತಿಂದರೆ
ಹೊಟ್ಟೆ ನೋಯ್ತದೆ.
ಹೊಟ್ಟೆ ನೋಯಿಸ್ತದಲ್ಲ. ಹಾಂ, ಜಾಣೆ. Okay, quick question. ಹಾಂ, ಈಗ ಇದೆಲ್ಲ ಕ್ಯಾಂಡೀಸ್ ಇಷ್ಟೆಲ್ಲ ಸಿಕ್ಕದಲ್ಲ ನಿಮಗೆ, ಏನು ಮಾಡ್ತೀರಿ ಈಗ? ಎಲ್ಲ ಒಂದೇ ದಿವ್ಸ ತಿನ್ನೋದು?
Don't call. ಇಲ್ಲ.
ಹಾಂ
ಒನ್ or ಒಂದು ಮತ್ತು ಆರ್ ಎರಡು ತಿನ್ಬೋದು.
ಹಾಂ, ಅಷ್ಟು ತಿಂದರೆ ಏನಾಗ್ತದೆ ಆಮೇಲೆ?
ಹೊಟ್ಟೆ ನೋಯ್ತದ.
ಹಾಂ, ಸೊ ಎಲ್ಲ ತಿನ್ನಬಾರ್ದಲ್ಲ. ಆಮೇಲೆ ಕ್ಯಾಂಡಿ ತಿಂದಾದ್ಮೇಲೆ ಏನು ಮಾಡ್ತೀರಿ? ಗುಳು ಗುಳು.
ಅಗುಲು.
ಹಾಂ, ಸೊ ನೀರು ಹಾಕ್ಕೊಂಡು ಬಾಯಿ ಗುಳು ಗುಳು ಮಾಡಿ ಫೋ ಮಾಡ್ತೀರಿ. ಆಮೇಲೆ ರಾತ್ರಿ ಮತ್ತೆ
Brush.
Brush ಮಾಡಿ ಮಲಗೋದು, right?
If you have a lot of candy and you went for Halloween, don't eat it all at once like this. And make sure to keep it and eat one or two each day. And then have your tummy good. Don't forget to like, comment, share, and subscribe. And also do the bell, which says ding, ding, ding. And I'll see you later in my next vlog. Bye-bye.